ಒಂದು ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ ಸಣ್ಣ ಪುಟ್ಟದ್ದು ಸಮಸ್ಯೆಗಳಿದ್ದಾವೆ ಯಾವುದು ಕೂಡ ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ ಒಂದು ಗುಂಪು ತೊಗೊಂಡಿದ್ದಾರೆ ಅಂದರೆ ಅವ್ನಾಗಬೇಕಂತೇಳಿ ಪ್ರಯತ್ನ ಪ ಪಟ್ಟವನು ಅದನ್ನು ಇವತ್ತು ಅಧ್ಯಕ್ಷರು ಏನು ಮಾಡಬೇಕೋ ಅವ್ರಿಗೆ ಯಾವ ರೀತಿ ಹೇಳಬೇಕು ಅವನ್ನೆಲ್ಲ ಕೂಡ ಹೇಳಿಕೆ ಕೊಟ್ಟಿದ್ದಾರೆ ನಾವು ನಮ್ಮ ಮಹಾನಗರ ಪಾಲಿಕೆಯನ್ನು ಖಂಡಿತವಾಗ ಕೂಡ ಕಾಂಗ್ರೆಸ್ನ ಮಹಾನಗರ ಪಾಲಿಕೆನೇ ಆಗುತ್ತೆ ಇದರಲ್ಲಿ ನೋ ಡೌಟ್ ಯಾವುದಕ್ಕೂ ಇಲ್ಲ ನಮ್ಮಲ್ಲಿ ಗುಂಪುಗಾರಿಕೆ ಇದ್ದಾಗ ಅವ್ರವ್ರ ಬೇಡಿಕೆಗಳು ಅಷ್ಟೇ ಆ ಬೇಡಿಕೆಯನ್ನು ಅವ್ರಿಗೆ ಮಾಡಲಿಕ್ಕೆ ಬಂದಿಲ್ಲ ಅವರು ನಾವು ಹೊರಗಡೆ ಹೋಗಿ ತೊಗೊಂಡೋಗಿ ಇಟ್ಟರೆ ನಮ್ಮ ಮಾತು ಕೇಳ್ತಾರಂಥೇಳಿ ಅವ್ರು ಅಂದ್ಕೊಂಡಿದ್ದಾರೆ ಅದು ತಪ್ಪು ಅದನ್ನು ಅದನ್ನೇ ನಮ್ಮ ಅಧ್ಯಕ್ಷರು ಕೂಡ ಈ ರೀತಿ ಮಾಡಿಕೊಡ್ದು ಅಂಥೇಳಿ ಅವ್ರಿಗೆ ಬುದ್ಧಿವಾದ ಹೇಳಿದ್ದಾರೆ ಮಾತಾಡಿದ್ರು ಅಷ್ಟೇ ಖಂಡಿತವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ ಅದೇ ಅಗ್ ನಾವು ಬಹಳ ಫ್ರೀಯಾಗಿ ಕೊಟ್ಟಿದ್ದೀವಿ ಅವ್ರನ್ನ ಎಲ್ಲರನ್ನ ನಮ್ಮ ಯಾಕಂದ್ರೆ ಡೆಮಾಕ್ರೆಸಿಯಲ್ಲಿ ಇರ್ಬೋದು ಹಂಗ್ ಕೂಡ ಹಂಗಂದು ಅಸಮರ್ಥದಿಂದ ನಾವು ಆಗುತ್ತೆ ಇನ್ಮೇಲೆ ನಾವು ರಾಜಕೀಯ ಮಾಡ್ತೀವಿ ಇನ್ಮೇಲೆ ರಾಜಕೀಯ ಮಾಡ್ತೀವಿ